ಕೊಡುವ ದೀಪ.
ನಂದಾದೀಪವೇ.
ಬೆಂಗಳೂರು ವಿಶ್ವವಿದ್ಯಾಲಯ. ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ಪುಸ್ತಕ ಕೇಂದ್ರ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಏನಾದ್ರು ಪರ್ಚೇಸ್ ಮಾಡಕ್ಕೆ ಏನಂತಾರೆ, ಖರೀದಿಸಲು ಬಂದಿದ್ದೀವಿ. ದಯವಿಟ್ಟು ಕ್ಷಮಿಸಿ.
ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ.
ಗೈಸ್, ಡಾಮಿನೋಸ್ಗೆ ಕರ್ಕೊಂಡ್ಬಂದವನೆ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತೆ ಅಂತ.
ಹೆಲ್ಮೆಟ್ನ ಡಾಮಿನೋಸ್ ಎಲ್ಲ ಬಿಟ್ಟು ಬಂದ್ಬಿಡಿ. ನಮ್ ವಿ ಬಾಸ್.
ಹಣ ಬಂದ, ಹಣ ಬಂದ.
ಮರ್ವಾ ನಿಂಗೆ ಹೊಡೆದಾಕ್ಬಿಡ್ತೀನಿ.
ಇಬ್ರೇ ದುಡ್ಡು.
ನೋಡ್ದ್ಯಾ, ಇವ್ರು ಎಂತ ಮಾತು ಮಾತಾಡ್ತಾರೆ ಇವ್ರು.
ನಾವು ಬದುಕ್ತಿರೋ ಬದುಕು ಎಷ್ಟೋ ಜನರ ಕನಸು.
Hi guys, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನೀವೇ ನೋಡಿರ್ತೀರಾ, ತಮ್ಲೈನಲ್ಲಿ ಹಾಕಿದ್ದೀನಿ. ಯೂನಿವರ್ಸಿಟಿಗೆ ಹೋಗ್ತಿದ್ದೀವಿ ಇವತ್ತು. ಆ್ಯಕ್ಚುಲಿ ಕಾಲೇಜ್ ಇತ್ತು, ನಾವು ಹೋಗಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಜೆ ಏನು ಇಲ್ವಂತೆ, ಗೌರ್ಮೆಂಟ್ ರಜಾ ಇಲ್ವಂತೆ. ಅವ್ರು ಕೊಡಲಿಲ್ಲ ಅಂದರೆ ಏನು, ನಾವೇ ಹಾಕಂತೀವಿ. ಅದಕ್ಕೆ ಇವಾಗ ನಾವು ಬೆಂಗಳೂರು ಯೂನಿವರ್ಸಿಟಿಗೆ ಹೋಗ್ತಿದ್ದೀವಿ. ಏನಕ್ಕಪ್ಪ ಅಂದರೆ, ಸ್ವಲ್ಪ ಬುಕ್ಸ್ ತೊಗೊಳೋದಿತ್ತು, ಬುಕ್ಸ್ ತೊಗೊಬೇಕಾಗಿತ್ತು. ನಾವು ತಗೊಂಡೋಗಿಲ್ಲ ಅಂದರೆ ಒನ್ ಡೇ ನಮ್ಮ ಕ್ಲಾಸಿಂದ ಆಚೆ ಬಿಸಾಕ್ತಾರೆ. ಅದಕ್ಕೆ ಹೋಗ್ತಾ ಇದ್ದೀವಿ.
से बाहर निकाल दूं? Get out! और कल से देखना मत मुझे क्लास में।
ಅದಕ್ಕೆ ಇವಾಗ ಬೆಂಗಳೂರು ಯೂನಿವರ್ಸಿಟಿಗೆ ಹೋಗೋಣ ಬನ್ನಿ. ಅಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ, ಬನ್ನಿ. ನಮ್ಮ ಜೊತೆ ಯಾರಿದ್ದಾರೆ ಅಂದರೆ, ಅದೇ ನೀವು ನೋಡಿರ್ತೀರಾ, ಕಾಮನ್ ಫ್ರೆಂಡ್ ನಿತಿನ್ ಅವರು. ಅವ್ರ ಜೊತೆನೆ ಹೋಗ್ತಿರೋದು. ಅವ್ರು ಓಡಿಸ್ತವ್ರೆ, ನಾವು ಹಿಂದೆ ಕೂತಿದ್ದೀವಿ. ಇವಾಗ ಬನ್ನಿ ಹೋಗೋಣ. ಟ್ರಾಫಿಕ್ ಬಿಡ್ತು ಗಾಯ್ಸ್. ನಾನೇ ಉಳಿದು ಮನೆಗೆ ಕೊಡುವ ಕೊಡುವ ದೀಪ.
ನಂದಾದೀಪವೇ ಇದು.
Guys, traffic, guys, traffic. ಬೆಂಗಳೂರಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತೆ.
Why am I stuck in traffic? Don't they know? Don't they know who I am?
ಅದ್ರ ಒಳಗಡೆ ಹೋಗ್ಬೇಕು, ಅದ್ರ ಒಳಗಡೆ ಬೆಂಗಳೂರು ವಿಶ್ವವಿದ್ಯಾಲಯ. ಕನ್ನಡ ಬೆಳೆದೈತೆ, ಆದರೆ ಬಳಸಲ್ಲ ಯಾರು. ಇವ್ನು ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ.
ಗೈಸ್, ಬೆಂಗಳೂರು ಯೂನಿವರ್ಸಿಟಿ ಒಳಗಡೆ ಇದು. ಆರ್ಚ್ ಒಳಗಡೆ ಹೋಗ್ತಾರೆ ಅಲ್ಲಿ.
ಎಲ್ಲರೂ ಇಲ್ಲೇ ಅಲೀತಾ ಇರ್ತಾರೆ ಕ್ಲಾಸ್ ಬಂಕ್ ಮಾಡಿ. Dress photo shoot. ಇದೇನಿದು? ಕೇಂದ್ರ, ಎಲ್ಲ ಕೇಂದ್ರಗಳೇ ಇರೋದಿಲ್ಲಿ. ಆರೋಗ್ಯ ಕೇಂದ್ರ ಇದು. ಆರೋಗ್ಯ ಕೇಂದ್ರ. ಎಲ್ಲ ಕಡೆನೂ ಕ್ಯಾಮ್ರಾ ಫಿಕ್ಸ್ ಮಾಡ್ಬಿಟ್ಟವ್ರೆ. ಬೆಂಗಳೂರಲ್ಲಿ ಇವಾಗ ಗಾಡಿ ಕಳ್ತನ ಆದ್ರೆ ಈಸಿಯಾಗಿ ಹುಡುಕ್ತಾರೆ. ಯಾಕಂದ್ರೆ ಎಲ್ಲಾ ಕಡೆನೂ CCTV camera fix ಮಾಡ್ಬಿಟ್ಟವ್ರೆ. ಒಂದ್ ದಿವಸದಲ್ಲಿ 2 ದಿವಸದಲ್ಲೆಲ್ಲ ಹುಡ್ಕೊಟ್ಬಿಡ್ತಾರೆ ಗಾಡಿಗಳನ್ನ. ಅದು ಪ್ರೆಷರೈಸ್ ಮಾಡ್ಬೇಕು ಅವರಿಗೆ, ಇಲ್ಲ ಅಂದ್ರೆ ಬಿಡು ಹೋಗು ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ತಾರೆ.
ಸರಿ ಬಿಡು.
ತಾಣ ತಾಳಣ, ಹೋಯ್ತೀವಿ ಹೋಯ್ತೀವಿ, ತಾಳಣ, ಹೋಗ್ಬಿಡೋಣ ಇಲ್ಲ ಅಂದ್ರೆ ನೀನೆ. ನಾವು ಇವಾಗ ಪುಸ್ತಕ ಕೇಂದ್ರ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇವತ್ತು ಓಪನ್ ಆಗೋದೇ ಇಲ್ವೋ ಅಂತ ಒಂದು ಡೌಟ್ ಮೇಲೆ ಬಂದ್ರಿ, ಆದರೆ ಓಪನ್ ಆಗಿದೆ. ಬನ್ನಿ, ಇವಾಗ ನಮ್ಮ ಪುಸ್ತಕಗಳನ್ನು ಪರ್ಚೇಸ್, ಏನಾದ್ರು ಪರ್ಚೇಸ್ ಮಾಡಕ್ಕೆ ಏನಂತಾರೆ, ಖರೀದಿಸಲು ಬಂದಿದ್ದೀವಿ. ಬನ್ನಿ, ಈಗ ಹೋಗುವ. ಅದು ಕ್ಯಾಂಟೀನ್ ಅನ್ಸುತ್ತೆ ಗೈಸ್. ಕ್ಯಾಂಟೀನು ಏನೋ ನಂಗೆ ಗೊತ್ತೇ, ಜೆರಾಕ್ಸ್ ಅಂಗಡಿ ಥರ ಐತೆ, ಕ್ಯಾಂಟೀನ್ ಥರ ಐತೆ. ಕೋಕೋಲಾ, ಕೊಕ್ಕೋ ಕೋಲಾ ಅನ್ನೋಕ್ಕೆ ಕೋಕೋಲಾ ಅಂತ ಬರೆದವ್ರೆ. ಬುಕ್ ತಳಕ್ ಬಂದಿದ್ದೀವಿ ಗೈಸ್, ಆದರೆ ಬುಕ್ಕೇ ಇಲ್ವಂತೆ. ಸ್ಟಾಕು ಒಂದೇ ಬುಕ್ ಇರೋದು, ಅದೊಂದೇ ಒಂದು ತಗೊಂಡೋಗಿ, ಅದೊಂದು ತಗೊಂಡೋಗಿ ಬಂದ್ವಿ ಇಷ್ಟು ದೂರ, ಸುಮ್ಮನೆ ವೇಸ್ಟ್ ಆಯಿತು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ಪಯಣ ಸಾಗುತ್ತಿದೆ. ನಾವು ಇಲ್ಲಿ ಬಂದಿರೋ ಕಾರಣವೇನೆಂದರೆ ನಿಮಗೆಲ್ಲರಿಗೂ ಗೊತ್ತು, ವಿಡಿಯೋ ಮಾಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ, ದಯವಿಟ್ಟು ಕ್ಷಮಿಸಿ.
ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಂದುವರಿಸುತ್ತಿದ್ದೀನಿ.
ಇವಾಗ ಗೈಸ್ ಬುಕ್ಸ್ ತೊಗೊಂಡು ಎಷ್ಟು ಬುಕ್ಸ್ ಸಿಗ್ತೋ ಅಷ್ಟು ಬುಕ್ಸ್ ಎತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಅವ್ನ ಕೈಯಲ್ಲಿ ಬುಕ್ ಐತೆ. ನಾವು ಒಂದು 3 ಬುಕ್ ತಗೊಳಕಂತ ಬಂದ್ವಿ. ಯಾರ್ಯಾರೋ ಫೋನ್ ಮಾಡಿ ಕೇಳ್ಕೊಂಡು ಯಾರ್ಯಾರಿಗೆ ಬೇಕು ಅಂತ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೀವು ಬುಕ್ ತೊಗೊಳಕ್ಕೆ ಏನಾರು ಬಂದರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಕ್ಯಾಶ್ ಇಟ್ಕೊಂಡ್ ಬರ್ರಿ, ಫೋನ್ಪೇ ಎಲ್ಲ ಇಲ್ಲ ಇಲ್ಲಿ.
ಆಯ್ತು ಬಿಡು.
ಸೊ ಇವಾಗ ಎಲ್ಲರೂ ಹೋಗೋಣ ಬನ್ನಿ. ಇವಾಗ ನಾವು ಎಲ್ಲಿ ಹೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ ಗೈಸ್, ಬನ್ನಿ ಹೋಗೋಣ. ಎಷ್ಟು ಲೈಬ್ರರಿ ಇದೆ ಗೊತ್ತಾ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ? ಒಂದೊಂದು ಬ್ಲಾಕಲ್ಲಿ ಒಂದೊಂದು ಕಡೆ ಇದೆ. ಅದಕ್ಕಂತಾನೆ ಸಪ್ರೇಟಾಗಿ ಮಾಡ್ಕೊಟ್ಬಿಟ್ಟವ. ಪೇಂಟ್ ಹೊಡೆದ್ಬಿಟ್ಟವ್ರೆ ಲೋಕಲ್ ಅಂದ್ಮೇಲೆ. ಗೈಸ್ ಡೊಮಿನೋಸ್ಗೆ ಕರ್ಕೊಂಬಂದವನೆ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಹಂಗೇನ್ ಕಾಲಿಂಗ್ ಮಾಡಿ ಇನ್ನು.
ಏನು ಅವನು ಆರ್ಡ್ರ್ ಮಾಡಕ್ಕೆ ಹೋಗ್ಯಾನೆ ಗೈಸ್. ನಾನು ಇದ್ದೀನಿ, ನಾನು ಹೋಗಿದ್ದೆ, ಇವಾಗ ಬಂದೆ. ಏನೇನಿದೆ ವೆರೈಟಿ ಕೆಳಗೆ. ಅದೇ ಫಸ್ಟು ನಾನು ಕಾಂಬೋ ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮು ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಾಂಬೋ ಹೇಳಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ಬಂದಿರುತ್ತೆ ಕಾಂಬೋ ಇಂಟ್ರೊಡ್ಯೂಸ್ ಮಾಡೋರು, ಎಲ್ಲ ಕಡೆನೂ ಮಾಡೋರೆ. ಇವಾಗ ಫಸ್ಟು ಮಾಡಿದ್ದು ಯಾರು ಅಂದರೆ KFC ಅವರು. KFC ಅವರಿಂದ ನೆಕ್ಸ್ಟು ಮೆಕ್ಡೊನಾಲ್ಡ್ಸ್ ಅವ್ರು ಮಾಡಿದ್ರು. ಮೆಕ್ಡೊನಾಲ್ಡ್ಸಿಂದ ಇವಾಗ ಡೊಮಿನೋಸ್ ಅವ್ರು ಮಾಡಿದ್ದಾರೆ. 3 ಜನನೂ ಕಾಂಬೋ ಇಂಟ್ರೊಡ್ಯೂಸ್ ಮಾಡೋರೆ. 150 ಕಾಂಬೋ.
ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕ್.
ಲಿಯಾನ್ಸ್ ಸಸ್ಯ ಬರ್ಗರ್ ವಿಂಗ್ಸು. ಏನು ಗೊತ್ತಾ ಗೈಸ್, ಕಾಲೇಜ್ಗೆ ಹೋದರೆ ಮನೇಲಿ ಇರಬೇಕು ಅನ್ಸುತ್ತೆ, ಮನೆಗೆ ಬಂದರೆ ಕಾಲೇಜಲ್ಲಿ ಇರಬೇಕು ಅನ್ಸುತ್ತೆ.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ?
ಎಲ್ಲರಿಗೂ ಆಗುತ್ತೆ ನನ್ನ ಪ್ರಕಾರ ಸ್ಟೂಡೆಂಟ್ಸ್ಗೆ. ಗೈಸ್ ಕಾಂಬೋ ಬಂದಿದೆ, ಚೆನ್ನಾಗಿ ಹಾಕು ಹಾಕು ಹಾಕು, ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಎಷ್ಟು ದಿವಸದಿಂದ ಅನ್ಕೊಂತ ಇದ್ವಿ ಅಲ್ವಾನ ಟ್ರೈ ಮಾಡಬೇಕು ಅಂತ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಬೇರೆ ಕಡೆ ಹೋಗೋಣ ಬೇರೆ ಕಡೆ ಹೋಗೋಣ ಅಂತ ಬೇರೆ ಕಡೆ ಹೋಗ್ತಾ ಇದ್ವಿ. ಆದರೆ ನಾವು ಬರೋ ಟೈಮಲ್ಲಿ 3 ಗಂಟೆ ಮುಗ್ದೋಗಿರೋದು ಆಫರು, ಇವತ್ತೇ ಸಿಕ್ಕಿದ್ದು.
ತಿನ್ಕೊಂಡು ಬಂದ್ವಿ ಆಚೆ. ಡಾಮಿನೋಸ್ ಬಗ್ಗೆ ಏನು ಹೇಳೋದು? ಇವಾಗ ತಿಂದಿರೋ ಕಾಂಬೋ ಬಗ್ಗೆ ಹೇಳ.
ಹೇಳ್ರಪ್ಪ, ಹೇಳ್ರು.
Guys, worst worst, heavy worst. ಒಂಚೂರು ಚೆನ್ನಾಗಿರ್ಲಿಲ್ಲ ಗೈಸ್. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೂರು ಚೆನ್ನಾಗಿಲ್ಲ. ಯಾರ್ಯಾರು ವ್ಲಾಗ್ ನೋಡ್ತಾ ಇದೀರೋ, ನಿಜ ಹೇಳ್ತೀನಿ, 100 ಜನ ನೋಡ್ಲಿ, 200 ಜನ ನೋಡ್ಲಿ, ದಯವಿಟ್ಟು ತಿನ್ನಕ್ ಹೋಗ್ಬೇಡಿ. ಒಂಚೂರು ಚೆನ್ನಾಗಿಲ್ಲ ಗೈಸ್, ಬರ್ತಾ ಇಲ್ಲ ಅಮೌಂಟ್ಗೆ. ಇನ್ನೊಂದ್ಸತಿ ತಿನ್ಲೇಬಾರ್ದು, ಹಂಗ್ ಮಾಡಿಕ್ಬಿಟ್ರು. ಹಿಂಗೆ ಇದ್ದಿದ್ದು ಗೈಸ್, ಒಂಚೂರು ಚೆನ್ನಾಗಿರ್ಲಿಲ್ಲ. ಬರೀ ಒಂದು ಇದು ಏನು ಪೆಪ್ಸಿ ಒಂದೇ ಚೆನ್ನಾಗಿದ್ದಿತ್ತು. Pepsi pizza okay, pizza full ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಅದ್ರ ಮೇಲೆ ಏನದು ಏನಂತಾರೆ ಕಾರ್ನು, ಅದು ಎಷ್ಟು ವರ್ಷದ ಕಾರ್ನು ಗೊತ್ತಿಲ್ಲ ನಮಗೆ. ಎಲ್ಲ ಫುಲ್ಲು ಇದಾಗ್ಬಿಡಿತು ಗೈಸ್. ಇದಂತೂ ಬರಕ್ಕೆ ಹೋಗ್ಬೇಡ್ರಿ, ಬಂದ್ರು ಒಂದ್ಸರಿ ಟ್ರೈ ಮಾಡಿದ್ರೆ ನೀವೇ ಫುಲ್ಲು ಏನದು ಜಿಗುಪ್ಸೆ ಬಂದ್ಬಿಡುತ್ತೆ ನಿಮ್ಮ ಮೇಲೆ ನಿಮಗೆ.
ಇಲ್ಲ ಬೆಂದರು ಇಲ್ಲ.
ಮನೆಗೆ ಹೋಗಿ ಇವನ್ನ ಮನೆಗೆ ಬಿಟ್ಬಿಟ್ಟು ನಾನು ಮನೆಗೆ ಹೋಗ್ಬೇಕು. ಮನೆಗೆ ಹೋಯ್ತೀನೋ ಎಲ್ಲಿಗೆ ಹೋಯ್ತೀನೋ ನನಗೂ ಗೊತ್ತಿಲ್ಲ. ಇನ್ನೊಬ್ರು ಫ್ರೆಂಡ್ಸ್ ಕರೆದವ್ರೆ, ನೋಡ್ಬೇಕು ಎಲ್ಲಿ ಎಲ್ಲಿ ಕರ್ಕೊಂಡು ಹೋಯ್ತಾರ. ಗೈಸ್, ಮನೆಗೆ ಬಿಟ್ಟೆ ಇವನ್ನ. ಹೆಲ್ಮೆಟ್ನ ಡಾಮಿನೋಸ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದೀನಿ. ಇವಾಗ ಹೆಲ್ಮೆಟ್ ತಗೊಂಡ್ ಬರ್ಬೇಕು, ಹೋಗಿ ತಗೊಳ್ಳೋಣ ಬನ್ನಿ, ಹೋಗೋಣ. ಇವಾಗ ಬಂದ್ರು ಗೈಸ್ ಇವ್ರಿಬ್ರೆ, ನಮ್ ವಿ ಬಾಸ್.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಏನು?
ತಿನ್ನಲ್ಲ ಇವತ್ತು.
ಒಂದು ಜ್ಯೂಸ್ ಅಷ್ಟೇ.
ತಿನ್ನಲ್ಲ ಕಣೋ.
ಹಾ.
ಜ್ಯೂಸ್ ಎಲ್ಲ ಬೇಡ, ಶೀತ ಆಗೈತೆ.
ನಮ್ ಇವ್ರೆಲ್ಲಿ ನಿಂತ್ರ ಟಾಪ್ ಯಾಕೆ?
ಅದಕ್ಕೆ ಕೂಡ ಚಪಾಟ ತಗೊಳ. ಏ ಬೇಡ, ಅದೆಲ್ಲ ಚೆನ್ನಾಗಿಲ್ಲ. ಐಸ್ ಕ್ರೀಮ್ ಅವತ್ತ ಅಲ್ಲಿ ಅಮ್ಮ ಸ್ಪೆಷಲ್ ಎಲ್ಲೂ ಕೊಡ್ಸೀನಿ, ಇಲ್ಲೂ ಕೊಡಿಸ್ಬೇಕು. ನೀವು ಮಾತ್ರ ಏನು.
ಲೋ, ಇವ್ನಿಗೆ ಎರಡ್ ಸತಿ ಕೊಡ್ಸಿಲ್ವೇನೋ ನಾವು?
ಏ, ಎರಡ್ ಸಲ ಕೊಡಿಸ್ತಾನ ಗುಂಡ.
ನಾನು
ಇಬ್ರು ದುಡ್ಡಲ್ಲಿ ಒಂದ್ಸಲ.
ಇಲ್ಲ, ಇಬ್ರು ದುಡ್ಡಲ್ಲಿ. ಹೌದು.
ಏಯ್ ಮರ್ವಾ, ನಿಂಗೆ ಹೊಡೆದಾಕ್ಬಿಡ್ತೀನಿ.
ಇಬ್ರು ದುಡ್ಡಲ್ಲಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ.
ಅಯ್ಯೋ ಅಣ್ಣ, ನಾನು
ಯಾರೇ ಬರಲಿ ಯಾರೇ ಇರಲಿ ನನ್ನ ರೇಂಜಿಗೆ ಯಾರಿಲ್ಲ.
ಹಾ, ಇವನೇ ಬಿಟ್ಟಿ ತಿಂತಾರ, ಎರಡು ತಿಂದ ಬಿಟ್ಟಿ ಅಂತ.
ಹಾಕೋ.
ಹಾ, ಹಿಂಗಲ್ಲ ಹಾಕಲ್ಲ.
ಆಯ್ತು, ಬೀಪ್ ಹಾಕಿ ಹಾಕೋ ನೋಡೋಣ.
ಗಾಯ್ಸ್, ಪಪ್ಪಾಯ ಮಿಲ್ಕ್ ಶೇಕ್ ಇದು.
ಪಪ್ಪಾಯ ನೋಡೋದು ಅದು.
ಇದು ಬ್ಲ್ಯಾಕ್ ಕರೆಂಟು, ಅದು ಸಪೋಟ.
ತಿಂತಾ ಇರೋದೇ ನನ್ ದುಡ್ಡಲ್ಲಿ.
ನನ್ ಋಣದಲ್ಲಿ ಬದುಕ್ತಾ ಇದೀಯ ನೀನು.
ಏಯ್ ಏಯ್ ಏಯ್, ಏನ್ ಕೊಡ್ಸವನ?
ನನ್ ಋಣದಲ್ಲಿ ಬದುಕ್ತಾ ಇದೀಯ ನೀನು.
ಏಯ್, ಏನ್ ಕೊಡ್ಸೋನ ಇವನು? ಏಯ್, ಏನ್ ಕೊಡ್ಸ? ಏಯ್
ಶೇಖರಮ್ಮವ.
ವಿಕ್ರಮ್, cigarette cigarette. ಏಯ್, ಸಿಗರೇಟ್ ಸೇದು ತಗೊಳ್ಳೋ, ಸೇದು.
ಕಾಗ್ದೆ ಬಾಳಕ್ಕಾಗ್ದೆ ಸಾಯಕ್ಕಾಗ್ದೆ ಮರೆಯಕ್ಕಾಗ್ದೆ.
ಬಾಳಕ್ಕಾಗದೆ ಮರೆಯಕ್ಕಾಗದೆ ಥೂ ನಿನ್ ಬಾಳಿಗೆ ಬೆಂಕಿ ಹಾಕ.
ವಿಕ್ರಮ್, ಸೇದು ಸಿಗರೇಟ್ ಸಿಗರೇಟ್. ಏನ್ ಕೊಡ್ತಾನ ಇವ್ನು ನಮ್ಗೆ?
ನಮ್ ಕಾಕಾನೇ ತಿನ್ನವನೆ,
ಹಾ,
ನಮ್ ಕಾಕ ತಿನ್ಬಿಟ್ಟು ನಮ್ಗೆ ಹೇಳ್ತಾರೆ.
ಇಲ್ಲಿ ಯಾರೋ ಒಬ್ಬ ಭಿಕ್ಷುಕ ಕೂತವ್ನೆ, ಅವ್ನಿಗೆ 2 ರೂಪಾಯಿ ಹಾಕ್ತಾ ಇದೀನಿ.
ಗಣೇಶ್.
ಗಣೇಶ್ ಭಿಕ್ಷುಕ, ಬ್ಲಾಗರ್ ಗಣೇಶ್ ಭಿಕ್ಷುಕ ಅಂತ.
ಇಲ್ಲ, ಏನಂದ್ರೆ
ತಿಂಡಿ ಕೊಡಿಸ್ತೀನಿ ಅಂತ ಕೈ ಮೇಲೆಲ್ಲ ನನ್ನ ಹೆಸರು ಹಾಕೊಂಡ್ಬಿಟ್ಟವ್ನೆ.
ನೋಡ್ದ್ಯಾ, ಇವ್ರು ಎಂತ ನನ್ನ ಮಾತು ಮಾತಾಡ್ತಾರೆ? ಇವ್ರ ಬದುಕೆ ಇವ್ರಿಗೆ ಮುಖ್ಯ ಆಯ್ತು. ನನ್ನ ಎದೆಲಿ ಇರೋ ಕಿಚ್ಚನ ಯಾರಿಗೆ ಹೇಳ್ಕೊಳ್ಳಿ? ನನಗಂತ ಯಾರವ್ರೆ?
ಗೈಸ್, ಇವನೇ ಮೆಹಂದಿ ತಗೊಂಡ್ ನನ್ ಕೈ ಮೇಲೆ ಅವನ ಹೆಸರು ಹಾಕ್ಬಿಟ್ಟು
ಅಜೀಪ.
ಅವನೇ
ಇವಾಗ ನಾನ್ ಹಾಕೊಂಡೆ ಅಂತ ಸುಳ್ಳು ಹೇಳ್ತಾನೆ.
ಗೈಸ್.
ಇಲ್ಲ, ಅವ್ನ್ ಬರೀ ಐಸ್ ಹಾಕವನೆ ಅಂತ ಬೈತಾವನೆ. ತೋರ್ಸು ತೋರ್ಸು.
ಫೋಟೋ ಇದೀರ ಬಯಲ ಕುಡಿದ್ಬಿಟ್ಟೆ ತೋರ್ಸಲ್ಲ. ನಾನು ಇನ್ನ ವಿಡಿಯೋ ಮಾಡ್ತಾನಲೇ.
ஃபெயிலுமா, ஹார்ட் பிரேக்குமா, லைஃப் கானு ஓராமா.
ಗೈಸ್, ಎಲ್ಲ ಲೋಟ ಗೀಟ ಎಲ್ಲ ಬಿಸಾಕ್ಬಿಟ್ಟು ಅವ್ರು.
ಏನ್ ಮಾಡ್ಲಿ?
ಏಯ್, ಬಿಲ್ ಪೇ ಮಾಡ್ದಾನಲ್ಲಿ.
ಕುಚ್ಚುಕು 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 ಕುಚ್ಚುಕು.
ಗೈಸ್, ತಿಂದಿದ್ದೆಲ್ಲ ಆಯ್ತು, ಇವಾಗ ಹೋಗ್ತಾ ಇದೀನಿ ಮನೆಗೆ. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಡೇ, ಬಾಯ್ ಬಾಯ್.